ಅವರೆಲ್ಲ ಆ ಕಡೆ ಇದ್ದಾರೆ.
ಅಲ್ರಿ, ಕೊಟ್ಟರು ಕೊಟ್ಟಿಲ್ಲ ಅಂದ್ರೆ
ಈಗ ನಮಗೇನು ಕಟ್ಟಂಗಿಲ್ಲ ಅಂತ ಯಾರು ಹೇಳಿಲ್ಲ, ಹೌದಾ? ನಮಗೆ ಸ್ಟೇಟ್ಮೆಂಟ್ ಕೊಡ್ರಿ. ಪಿ ಆರ್ ಕೆ ನಾವು ಎಷ್ಟು ದಿನ ಕಟ್ಟೇವಿ, ನಾವು ಎಷ್ಟು ಹದಿನಾಲ್ಕು ವರ್ಷದಿಂದ ಅದ ನಮಗೆಲ್ಲವೂ ಬೇಕು ಡಾಕ್ಯುಮೆಂಟ್ಸ್. ನಮಗೆ ಕರೆಕ್ಟಾಗಿ ಕೊಟ್ಬಿಟ್ಟೆ ಅಂದ್ರೆ ನಿಮ್ಮ ರೊಕ್ಕ ತಗೊಂಡು ಹೋಗ್ಬಿಡ್ರಿ. ಒಂಬತ್ತು ತಿಂಗಳಾತೀಗ ಇಲ್ಲಿವರೆಗೆ ತಲೆ ಹಾಕಿ ಮಕ್ಕಂದಿಲ್ಲ.
ನಾವು ನಿಮ್ಮ ಹತ್ರ ಮಾತಾಡಿದ್ರು ಅದನ್ನ ಮಾತಾಡಿದ್ರು ಇದನ್ನ ಯಾವಾಗಾದ್ರೂ ಸಾಧಿಸಿ ಅಂತ ಬಂದ್ರೆ ಇದನ್ನ ಮೇಡಮ್.
ಏನು
ಅಲ್ಲ, ಇವ್ರ ಹತ್ರ ಆದ್ರೆ ಅದನ್ನ ಹೇಳ್ತೀವಿ ನಾವು. ಯಾಕಂದ್ರೆ ಒಬ್ಬರ ತಲೆ ಒಂದು ಒಬ್ಬರ ತಲೆ ಒಂದು ಮಾತಾಡಲ್ಲ.
ಹದಿನಾಲ್ಕು ವರ್ಷದಾಗ ಒಂದು ಡ್ಯೂ ಆಗ್ಯಾವ ಅಂತಂದ್ರೆ ನೀವೇನು ಹೇಳ್ತೀರ ಅದಕ್ಕೆ ಶಿಕ್ಷೆ ನಾವು ಇರ್ತವೆ.
ನಾವು ಯಾರು ಮಾಡ್ತೀವಿ?
ವಾರ ಕಟ್ಟಾಕ ನಿಮಗೇನೈತಿ? ಪರ್ಮಿಷನ್ ಯಾವನ್ ಕೊಟ್ಟ ನಿಮಗೆ? ಅನ್ ಅನ್ನಿಡು, ಅದನ್ನ ಇಟ್ಟ ಮೇಲೆ ಮುಂದೆ ಮೊದಲು ಸ್ಟೇಟ್ಮೆಂಟ್ ತರ್ಸು. ಅದು ಎಲ್ಲೆಲ್ಲಿ ಹೋಗೈತಿ ರೊಕ್ಕ, ಎಲ್ಲೆಲ್ಲಿ ಬಂದೈತಿ, ಅದೆಲ್ಲ ಬೇಕು. ವಾರ ವಾರ ಎಲ್ಲಿ ಮುರ್ಕಂದಿರಿ, ಸಂಘನ ಕಲಿ ಗೇಟ್ ಹೋಗೈತಿ, ನಿಮ್ಮ S K D R D P gate ಹೋಗೈತಿ, ಅದು ಯಾರ ಹೆಸರಲ್ಲಿ ಐತಿ, ಅದು ಸಿ ಸಿ ಅಕೌಂಟ್ ಯಾರ ಹೆಸರಲ್ಲಿ ಐತಿ, ಅದೆಲ್ಲ ಬರ್ಬೇಕು. ಈಗ ಒಂಬತ್ತು ತಿಂಗಳಾತ ಇಲ್ಲಿವರೆಗೆ ಆದರೂ ನಮಗೇನು ಕೊಟ್ಟಿಲ್ಲ ನೀವು. ನಿಮಗೆ ಫೋನ್ ಮಾಡಿದ್ನಲ್ಲ, ಫ್ರಿಜ್ ಮಾಡೋದು ಯಾವನು ನಿಮಗೆ ಅಧಿಕಾರ ಕೊಟ್ಟಾನ?
ಅದು ಲೋನ್ ಬ್ಯಾಂಕ್
ನಿಮಗೆ ಯಾವನ್ ಕೊಟ್ಟನ್ರಿ? ಬ್ಯಾಂಕ್ನಾಗ ಕೊಟ್ಟಾನ? ಹೇಳ್ಸ್ಬಾ ಬ್ಯಾಂಕ್ನಾಗ, ಬ್ಯಾಂಕ್ನಾಗ ಹೇಳ್ಸ್ಬಾ, ಬ್ಯಾಂಕ್ನಾಗ ಕೊಟ್ಟಾನ ಅಂತ ಹೇಳ್ಸ. ನಾನು ಈ ಅಲ್ಲೇ ರೊಕ್ಕ ಕಟ್ಟಿ ಬರ್ಲಿಕ್ಕೆ ನಾನು ಒಪ್ಕೊಟ್ಟಿಲ್ಲ. ನಾ
ಯಾರು ಹೇಗೆ ಹೇಗೆ ಸರ್?
ಬ್ಯಾಂಕ್ನಾಗಿಂದ ಕೊಡ್ಸ್ಯಾರ ಅಂತಂದು ಅವ್ರು ಕೊಟ್ಟ ಹೇಳ್ಸ.
ಅಲ್ರಿ, ನೀವು ಬ್ಯಾಂಕ್ ಇಂದ ಕೊಡ್ತೇವೆ ಅಂತೀರಿ, ಬ್ಯಾಂಕ್
ಹ್ಮ್
ನೀವು ಯಾಕೆ ಕೊಡಲ್ಲ?
ನಾವು ಕೊಟ್ಟೇ ಇಲ್ಲ ಅಂತಾರ ಅವ್ರು. ನಾವು ಕೊಟ್ಟೇ ಇಲ್ಲ ಅಂತ ಅಂತಾರೆ. ನಾವು ಪ್ರೂಫ್ ತಗೊಂಡ್ ಮಾತಾಡೋದು, ಪಾಪ ಪ್ರೂಫ್ ತಗೊಂಡ್ ನಾವು ಏನು ಮಾತಾಡೋದು. ಬ್ಯಾಂಕ್ನಾಗ ಹೋಗಿ ಕೇಳಿದ್ರೆ ಬ್ಯಾಂಕ್ ನಾವು ಕೊಟ್ಟ ನೀವು ನೀವು ಯಾರಿಗೆ ಸಂಬಂಧ ಇಲ್ಲ ಅಂತಾರ ಅವ್ರು.
ಯಾವ ಬ್ಯಾಂಕಲ್ಲಿ?
ಫ್ರೀಜ್ ಮಾಡಕ್ ನಿಮಗೇನೈತಿ ಅಧಿಕಾರ?
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೀವು ನೀವೇನು ಫ್ರೀಸ್ ಮಾಡಕ್ ಕೊಟ್ರಲ್ಲ, ಅಲ್ಲಿ ಕೊಟ್ರಲ್ಲ, ಒಳ್ಳೇದ ನಾವು ಲೀಗಲ್ ಅದು ಪ್ರೊಸೆಸ್ ಆಗಿರ್ತದೆ.
ಏನವ ಆಚೆಗಡೆ ಓಣ್ಯಾಗ ಹೋಗಿ ಅಲ್ಲಿ ಅವ್ರು ಕಟ್ಟಕತ್ತಾರ, ನಿಮ್ಮ ಇದ್ರ ಸುಳ್ಳು ಹೇಳ್ತಾರ ಅಂತ ಹೇಳಿ ಅಲ್ಲಿ ಅಲ್ಲಿ ಆ ಸದಸ್ಯರಿಗೆ ಅಲ್ಲಿ ಇದ್ದರಿಗೆ ಹಾ ಈ ಬದುಕಿ ಹೋಗ್ಯಾರ, ಕರ್ಕೊಂಬಂದು ನಿಲ್ಲಿಸಿ ನೀನು ಫೋನ್ ಮಾಡಿಸ್ತಾನೆ, ನೀ ಬಂದು ಪ್ರೂಫ್ ಅದನ್ನ ತೋರ್ಸ್ಕೊಡ್ಬೇಕು.
ಯಾರಿಗೆ ಕರೆಸ್ರಿ. ಅಲ್ಲ ಹಂಗಲ್ಲ ಅಣ್ಣ, ಒಂದ್ ನಿಮಿಷ.
ನೀನು ಕಟ್ಟಿದ್ದ
ಹೌದು, ಅಲ್ಲ ಅಣ್ಣ, ಒಂದ್
ಪ್ರಕಾಶ್ ಅಣ್ಣರೇ, ಮತ್ತೆ ಪುನಃ ಇದನ್ನೇ ಮಾತು.
ಕಟ್ಟಿದ್ದು ತೋರ್ಸ್ಕೊಡ್ಬೇಕು.
ನಿಮಿಷ ಕೇಳು. ಹಂಗಲ್ಲ ಅಣ್ಣ, ನಾನ್ ಹೇಳೋದ್ ಕೇಳು. ನಿಮ್ ಸುದ್ದಿನ ತೆಗ್ದಿಲ್ಲ ನಾನು.
ಹೌದಾ? ಆತು ಪ್ರೂಫ್. ಈಗ ಅವ್ರು ಬದುಕಿ ಹೋಗ್ಯಾರ, ಕರ್ಕೊಂಬರ್ತಾನೆ.
ಯಾ ಕಡೆ ಓಣೆ ಕಟ್ಟ್ಯಾರ?
ಯಾ ಕರ್ಕೊಂಬಂದು ಇದ್ರ ನಿಲ್ಲಿಸ್ತಾ ನೀ ಹೇಳ್ಬೇಕಲ್ಲ ಅವ್ರ ಇದ್ರಿಗೆ, ಅವ್ರು ಹೇಳ್ಬೇಕಲ್ಲ. ಅವ್ರು ಬಂದು ನಮ್ಮ ಇದ್ರಿಗೆ ಹೇಳಿಲ್ಲಂಗಿರ್ತಾರ.
ಆಯ್ತಾಯ್ತು, ಕೇಳಿಸ್ರಿ.
ಹಂಗಲ್ರಿ ನಾವು
ಆಧಾರ್ ಕಾರ್ಡ್ ಬಂದ್ ಮಾಡ್ತಾನೆ, ಬ್ಯಾಂಕ್ ಪಾಸ್ಬುಕ್ ಬಂದ್ ಮಾಡ್ತಾನೆ, ಅದನ್ನ ಬಂದ್ ಮಾಡ್ತಾನೆ, ಇದನ್ನ ಬಂದ್ ಮಾಡ್ತಾನೆ.
ಈಗ ಒಂದ್ ಒಂದ್ ರೀತಿ
ನಿಮ್ಗೇನೈತೆ ಅಧಿಕಾರ?
ಪ್ರಕಾಶ್ ಅಣ್ಣರೇ, ನಾವು ನೋಡಿ ಯಾರ ಹತ್ರ ನಾವು ಅಂಥದ್ದೇನು
ನಿಮ್ಗೇನೈತ್ರಿ ಅಧಿಕಾರ?
ಹಂಗಲ್ಲ ಅಲ್ರಿ ಈಗ ನೀವು
ಮಾತೇ
ನೀವು ಬಂದಿರಿ ಕೂಲಿ ಕೆಲ್ಸಕ್ಕ, ಆ ಒಂತಲೆ ಟ್ರಸ್ಟ್ನಾಗ ಕೆಲಸ ಮಾಡಕ್ ಬಂದಿರಿ, ಗೌರ್ಮೆಂಟ್ ಕೆಲಸ ಮಾಡಕ್ ಬಂದಿಲ್ಲ.
ಓ
ಅದನ್ನ ಬಂದ್ ಮಾಡ್ತಾನೆ, ಇದನ್ನ ಬಂದ್ ಮಾಡ್ತಾನೆ, ಟ್ಯಾಕ್ಸ್ ಕಟ್ಲಿಲ್ಲ ಅದನ್ನ ಅಂತ ಅನ್ನಕ.
ಓ
ಅಲ್ರಿ
ಸಂಘದ ಆಂತರಿಕ ನಿರ್ವಹಣಾ ಖರ್ಚನ್ನ ಅದ್ನ್ಯಾಕ್ ಮುರ್ಕಂದ್ರಿ? ನಲವತ್ತಾರು ಸಾವಿರದ ಚಿಲ್ಲರೆ ಐತಿ, ಯಾಕೆ ಮುರ್ಕಂದ್ರಿ ಅದನ್ನ?
ಒಂದ್ ನಮ್ ಸಂಘಕ್ಕೆ ಒಂದ್ ಕಸ ಕೊಟ್ಟಿಲ್ಲ, ಒಂದ್ ಏನು ಕೊಟ್ಟಿಲ್ಲ.
ಒಂದು ಸಂಘಕ್ಕ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಸಂಘಕ್ಕ ರೊಕ್ಕ ಏಟಾಕತಿ? ನಿಮ್ ಮುರ್ಕನಂತ ಅಧಿಕಾರ ನಿಮ್ಗೇನೈತಿ?
ಆರು ಲಕ್ಷದ ನಲವತ್ತೊಂದು ಸಾವಿರ ಅಕೌಂಟ್ ಅದಾವ S K D R D P.
P R K ದುಡ್ಡಿಂದು ಇವತ್ತಿಗೆ ಒಂದು ಒಂದು ಹಣಿಗೆ ಚಂದ ಅಂದ್ರೆ ಅದನ್ನು ಕೊಟ್ಟಲ್ಲ. ಸಿ ಸಿ ಅಕೌಂಟ್ ಮಾಡಿ ಅಂತ ನೀವು ಯಾರ ಧೈರ್ಯದ ಮೇಲೆ ಮಾಡಿದ್ರಿ ನೀವು? ನಾವು ಮಾಡಂತ ಹೇಳಿದ್ವಿ ನಿಮಗೆ.
ಅಲ್ಲ, ಅಕೌಂಟ್ ಓಪನ್ ಮಾಡುವಾಗ.
ಅದನ್ನು.
ಏನ
ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ಎಂತ ಮಾಡ್ತಾರೆ? ಏನ್ ತಪ್ಪೇ ಆಗ್ತಿದೆ ಎಂತ ಹೇಳು?
ತಪ್ಪಿರೋದ್ರಿಂದ ನಾನು ಹೇಳ್ತಿದ್ದೀನಲ್ಲ, ಈಗ ಕಟ್ಕೊಂತೀರಾ? ಕಟ್ ಎಲ್ಲ
ನಮಗೆ ಅದು ನೋಡಿ ಡಿ ಎನ್ ಇರ್ತಾರೆ, ಆಯ್ತಾ?
ಹಾ ವ್ಯವಸ್ಥೆ ಅದಕ್ಕೆ ಅದಕ್ಕೆ ಅದು ಬೇಡ ಅಂದ್ಮೇಲೆ ಇಲ್ಲ, ನಾನು ಇವತ್ತು ಇವು ಈ ವಾರ ಆಗಲ್ಲ, ಬ ನೀವು ಕ್ಲೀನಾಗಿ ಹೇಳ್ರಿ.
ಲೋನಿಗೆ ಅಂತ ಕೊಟ್ಟಿದ್ದೀವಿ.
ಹಾ ಬರಲ್ಲ ಅವರು, ಬರೋಕಂದ್ರೆ ಹುಷಾರಿಲ್ಲ ಅವರಿಗೆ. ನಮ್ಮ ಸಮಸ್ಯೆ ನಮ್ಗೆ, ನಾನು ಎರಡು ಸಂಘದ ನಾನು ಸಾಲ ತೆಗೆದಿದ್ದೀನಿ, ನಾನು ಕಟ್ತಾ ಇದ್ದೀನಿ ಅಷ್ಟೇ.
ಆ ಸಂಘದ ಇಂಟೆನ್ಷನ್ ಅವರಿಗೆ
ಹ್ಮ್
ಇವ್ರು ಅವ್ರ ಸಂಘ ಕ್ಲೋಸ್ ಮಾಡ್ತಾರೆ ಅವ್ರ ಮನೆಯವ್ರ ಸಂಘದವರು. ಅಂದ್ರೆ ಇವ್ರು ಲೋನ್ ಕಟ್ಟಿದ್ರೆ ಅವ್ರು ಇವತ್ತು ಕ್ಲೋಸ್ ಮಾಡಕ್ಕೆ ಅವ್ರು ರೆಡಿ ಇದ್ದಾರೆ. ಹಾಂ, ಅವರಿಗೆ ಯಾರಿಗೆ ಲೋನ್, ಇವ್ರು ಇವ್ರ ಮನೆಯವರಿಗೆ ಇನ್ನೊಬ್ಬರಿಗೆ ಲೋನ್ ಇಲ್ಲ, ಯಾರು ಲೋನ್ ಕಟ್ಟಿಲ್ಲ, ಅವರಿಗೆಲ್ಲ ಕ್ಲೋಸ್ ಆಗಿದೆ. ಹ್ಞೂ ಹಾಂ
ನೀವು ಹೇಳಿದ ಏನು ಕ್ಲೋಸ್ ಆಗುತ್ತೆ.
ಹಾಂ, ಇದಲ್ಲ, ಅದು ಕ್ಲೋಸ್ ಇದೆ. ಇವ್ರ ಸಂಘದಲ್ಲಿ, ಇವ್ರ ಮನೆಯವ್ರ ಸಂಘದಲ್ಲಿ ಯಾರಿಗೂ ಇಷ್ಟ ಇಲ್ಲ. ಇವರು
ಸಂಘದ ಸೇರಿ ನಾಳೆ ಸಂಜೆ ಆ ದುಡ್ಡು ಅವರಿಲ್ಲ ಅಂತ ಸಂಘದ
ಬೈದ್ರು ಸರ್, ಯಾರಿಗೂ ಇಷ್ಟ ಇಲ್ಲ. ಇವ್ರಿಗೆ ಲೋನ್ ಕೊಡ್ಸೋಕ್ಕೂ ಇಷ್ಟ ಇರ್ಲಿಲ್ಲ ಫಸ್ಟ್. ಅದು ಸಂಘದವರೆಲ್ಲ ಹೋಗಿ ಮತ್ತೆ ಸಂಘದವರೆಲ್ಲ ಹಾಂ ಕೊಡ್ತೀವಿ ಅಂತ.
ಅಲ್ಲ, ಅವರೇ ಕಟ್ತಿದಾರ ಸರ್. ಅಲ್ಲ, ನನ್ನ ಸಂಘ ಅಲ್ಲ, ಒಂದ್ ಒಂದ್ ನಿಮಿಷ, ನೀವು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ. ನಮ್ಮ ಯಾರು ಹೇಳ್ತಿದಾರೆ ಹೇಳಿದ್ದಾರೆ ಅಂತ ಬೇಕು, ಅದು ನನಗೆ ಮೇಯ್ನ್ ಆಗಿ ಬೇಕು, ನನಗೆ ಮೇಯ್ನ್ ಆಗಿ ಬೇಕು.
ಮೇಯ್ನ್ ಏನ್ ಗೊತ್ತಾ ಸರ್, ಎಲ್ಲ ಹಿಂಗೆ
ನೀವು ಇದೇ ತರ ಮಾಡಿ ನನಗೂ ನನಗೂ ಮೇಯ್ನ್ ಆಗಿ ಬೇಕು. ಯಾರು ಹೇಳಿದಾರೆ ಅಂತ ಬೇಕು. ನನ್ನ ದುಡ್ಡು ಯಾರು ಕಟ್ಟಿದಾರೆ ಒಂದ್ ರೂಪಾಯಿ ಯಾರು ಇದುವರೆಗೆ? ಇದು ಅಲ್ಲ, ಇದುವರೆಗೂ ನನ್ನ ದುಡ್ಡು ಯಾರು ಕಟ್ಟಿದಾರೆ ಅಂತ ಬೇಕಷ್ಟೇ.
ಇದು ಆಮೇಲೆ ಸೈಲೆಂಟ್ ಮಾತಾಡೋದು ಸ್ವಲ್ಪ
ಅದು ಸರಿ, ಆಫೀಸ್ ಆಗಿದ್ದಕ್ಕೆ ನಾನು ಹೇಳ್ತಿರೋದು.
ನಿರ್ಣಯ ಬರ್ತದೆ.
ಯಾಕೆ ನಂದು ಇವತ್ತು ಹೋಗಿ ಪ್ರಾಬ್ಲಮ್ ಆಗಿದೆ, ಹತ್ತು ವರ್ಷಕ್ಕೆ ಇದೇ ಫಸ್ಟ್ ಪ್ರಾಬ್ಲಮ್ ಆಗಿದೆ ಸರ್.
ಅದನ್ನೇ ಮಾತಾಡ್ತಿರೋದು ಹೇಳ್ತಿಲ್ಲ.
ಮತ್ತೆ ಏನ್ ಯಾರು ಯಾಕೆ ಕಟ್ಟಿಲ್ಲ ಅಂತ ಇದು?
ಪೂರ ಅಲೆ ಬಿಟ್ಟೆ ಕಲೆ ಕಡೆ ಎಂತ ಗೊತ್ತ ಸರ್, ವಿನಿಮಯ ಎಲ್ಲ ಬರ್ದಿತ್ತು.
ಇವ್ರದ್ದು ಆಬ್ಸೆಂಟ್ ಎಲ್ಲ ಪ್ರತಿ
ಆಫೀಸ್ ಹೌದು, ನಾನು ನಾನು ದುಡ್ಡು ಕಟ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ.
ಮೇಡಮ್ ನೋಡಿದವರು.
ಕಟ್ಟಲ್ಲ ಇನ್ಮೇಲೆ. ವೈ ಇದು ನೋಡಿ ಸರ್, ಕಟ್ಟಲ್ಲ ಇನ್ಮೇಲೆ ಆಯ್ತಾ? ಇನ್ಮೇಲೆ ಕಟ್ಟಲ್ಲ. ಬುಕ್ ತಗೊಂಡೆ ಸಂಘ ಸಂಘದವ್ರಿಗೆ ಕೊಡ್ತೀನಿ. ಓಕೆ, ತಗೊಳಲ್ಲ ಅಂದ್ರೆ ನಾವು ಯಾವ್ದು ನೋಡಿ ಲೇಟಾಗಿ ಬಂದಿದೆ, ತಗೊಳಲ್ಲ ಅಂದ್ರೆ ಆಗಲ್ಲ ಅಂತ ಹೇಳಿದ್ರೆ ಓಕೆ. ಟೈಮ್ ಆಯ್ತು, ಟೈಮ್ ನಾವು ಈಗಲ್ಲ, ನಾವು ಈಗ ಬಂದು ಒಂದೂವರೆ ಗಂಟೆ ಆಯ್ತು.
ಆಯ್ತಾ? ನೀವು ಒಂದು ಗಂಟೆ ನಾನು ಕರೆಕ್ಟ್ ಒಂಬತ್ತು ಗಂಟೆಗೆ ಆಗ್ತದೆ, ಆಯ್ತಾ?
ನಿಮ್ಮ ಮಗಳಿಗೆ ಗೊತ್ತಿಲ್ಲ, ನಿಮ್ಮ ಮಗಳಿಗೆ ಗೊತ್ತಿಲ್ಲ, ಅವರು ಸಂಘಕ್ಕಿದ್ದಾರೆ.